ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಇವತ್ತಿನ ನನ್ನ ಪ್ರಯಾಣ ಸ್ಟಾರ್ಟ್ ಆಗ್ತಿರೋದು ಬೆಂಗಳೂರಿನಿಂದ ಮೈಸೂರು ಕಡೆಗೆ. ಮೈಸೂರಿನಲ್ಲಿ ಯಾವ ಪ್ಲೇಸ್ ಅಂತ ಈಗಾಗಲೇ ತಮ್ನೈಲಲ್ಲಿ ನೋಡಿರ್ತೀರ. ಎಸ್, ನಂಜನಗೂಡು ಕಡೆಗೆ. ಬೆಂಗಳೂರಿಂದ ಕನಕಪುರ, ಕನಕಪುರದಿಂದ ಮಳವಳ್ಳಿ, ಮಳವಳ್ಳಿಯಿಂದ ನಂಜನಗೂಡಿಗೆ ಹೋಗ್ತಿರೋದು. ನನಗಂತೂ ಮೈಸೂರು ಮಂಡ್ಯ ಕಡೆ ಟ್ರಿಪ್ ಹೋಗ್ಬೇಕಂದ್ರೇ ತುಂಬ ಖುಷಿ. ಅದರಲ್ಲೂ ಈ ಸೀಸನ್ನಲ್ಲಿ ಕಣ್ಗಳಿಗೆ ಹಬ್ಬ ಅಂತಲೇ ಹೇಳ್ಬೋದು. ಎಷ್ಟು ದೂರ ನೋಡಿದ್ರೂ ಹಚ್ಚ ಹಸಿರಾಗಿರುತ್ತೆ. ಅಲ್ಲಲ್ಲೇ ಹರಿಯೋ ಕಾವೇರಿ ತೊರೆಗಳು, ಇದನ್ನೆಲ್ಲ ನೋಡೋದಕ್ಕೇ ಖುಷಿ ಅನಿಸುತ್ತೆ. ಇದನ್ನೆಲ್ಲ ನೋಡ್ತಾ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ. ಬೆಳಗ್ಗೆ ಆರು ಗಂಟೆಗೆ ಬೆಂಗಳೂರು ಬಿಟ್ಟಿರೋದು. ನಂಜನಗೂಡು ತಲುಪುವಷ್ಟರಲ್ಲಿ ಹನ್ನೊಂದು ಗಂಟೆ ಆಗೋಗಿತ್ತು. ನಂಜನಗೂಡನ್ನು ದಕ್ಷಿಣ ಕಾಶಿ ಅಂತಲೇ ಕರೀತಾರೆ. ಕಪಿಲಾ ನದಿನೇ ಒಂದು ವಿಶೇಷತೆ ಇಲ್ಲಿ. ಮೊದಲು ಕಪಿಲಾ ನದಿಗೆ ಹೋಗಿ ಸ್ನಾನ ಮಾಡಿ ನಂತರ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಹಾಗಾಗಿ ನಾನು ಫಸ್ಟು ಕಪಿಲಾ ನದಿ ಕಡೆಗೆ ಹೊರಟೆ. ನಂಜನಗೂಡಿಗೆ ನಾನು ಇದೇ ಫಸ್ಟ್ ಟೈಮ್ ಬರ್ತಿರೋದು. ವೀಕ್ ಡೇಸ್ ಆಗಿರೋದ್ರಿಂದ ಅಷ್ಟು ಜನ ಏನಿರಲಿಲ್ಲ. ವೀಕೆಂಡಲ್ಲಿ ಬಂದರೆ ತುಂಬ ಜನ ಇರ್ತಾರೆ ಅಂತ ಅನಿಸುತ್ತೆ. ಕಪಿಲಾ ನದಿಯ ಬಲಭಾಗದಲ್ಲೇ ದೇವಸ್ಥಾನ ಇರೋದು. ನೀವು ಫಸ್ಟು ದೇವಸ್ಥಾನದ ಹತ್ರ ಹೋಗಿ ಅಲ್ಲಿ ಬೈಕ್ ಪಾರ್ಕಿಂಗ್ ವ್ಯವಸ್ಥೆ ಇರುತ್ತೆ. ಅಲ್ಲಿ ಬೈಕ್ ಪಾರ್ಕಿಂಗ್ ಮಾಡಿ ನೆಕ್ಸ್ಟು ಕಪಿಲಾ ನದಿ ಕಡೆ ಹೊರಡ್ಬೋದು. ಕಪಿಲಾ ನದಿಗೆ ಹೋಗೋ ದಾರಿಯಲ್ಲಿ ಈ ಸ್ಟ್ಯಾಚು ಇದೆ. ತುಂಬ ಚೆನ್ನಾಗಿದೆ, ತುಂಬ ಎತ್ತರವಾಗಿದೆ. ಈ ದೇವಸ್ಥಾನಕ್ಕೆ ಹೋದಾಗ ನನಗೆ ಒಂದು ಆ ಪಾಸಿಟಿವ್ ವೈಬ್ಸ್ ಇಲ್ಲಿಂದನೇ ಸ್ಟಾರ್ಟ್ ಆಯಿತು ಅಂತ ಅನ್ನಿಸ್ತು. ಇಲ್ಲಿಂದ ಸ್ವಲ್ಪ ಮುಂದೆ ಹೋದರೆ ಕಪಿಲಾ ನದಿಗೆ ದಾರಿ ಸಿಗುತ್ತೆ. ಕಪಿಲಾ ನದಿ ಕೇರಳದ ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟಿ ನಂಜನಗೂಡು ಈ ಮೂಲಕ ಹರಿದು ಕಾವೇರಿಯನ್ನು ತಲುಪುತ್ತೆ. ಹಾಗಾಗಿ ಕಪಿಲಾ ನದಿಯನ್ನು ಕಾವೇರಿಯ ಉಪನದಿ ಅಂತಲೂ ಕೂಡ ಕರೀತಾರೆ. ಹಾಗೆಯೇ ಬೆಂಗಳೂರು ಮತ್ತು ಮೈಸೂರು ಭಾಗಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಕೂಡ ಕಪಿಲಾ ನದಿಯ ನೀರನ್ನು ಬಳಸ್ತಾರೆ. ಎಲ್ಲರೂ ಕಾಶಿಗೆ ಹೋಗಿ ಗಂಗೆಯಲ್ಲಿ ಸ್ನಾನ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ? ಹಾಗಾಗಿ ನಮ್ಮ ದಕ್ಷಿಣ ಭಾಗದ ಜನರು ಹೆಚ್ಚಾಗಿ ನಂಜನಗೂಡಿಗೆ ಬರ್ತಾರೆ. ಅಷ್ಟೇ ಅಲ್ಲ, ಕಪಿಲಾ ನದಿಯನ್ನು ಗಂಗಾ ನದಿಯಷ್ಟೇ ಶ್ರೇಷ್ಠ ಅಂತ ನಮ್ಮಲ್ಲಿ ನಂಬೋದಕ್ಕೆ ಒಂದು ಕತೆ ಕೂಡ ಇದೆ. ಒಮ್ಮೆ ಪಾರ್ವತಿ ಈ ನದಿಯಲ್ಲಿ ಸ್ನಾನಕ್ಕೆ ಬಂದಾಗ ಅವರ ಕಿರೀಟದ ಒಂದು ಅರಳು ಈ ನದಿಯಲ್ಲಿ ಕಳೆದೋಗುತ್ತೆ. ಆ ಕಾರಣದಿಂದ ಕೂಡ ಈ ನಂಬಿಕೆ ನಮ್ಮಲ್ಲಿ ನಡೆದು ಬಂದಿರಬಹುದು. ನೋಡಿ, ಹಸುಗಳೆಲ್ಲ ಎಷ್ಟು ಆರಾಮಾಗಿ ಓಡಾಡ್ಕೊಂಡಿದೆ, ಯಾರಿಗೂ ತೊಂದರೆ ಮಾಡದೆ. ಎಸ್, ಇಲ್ಲಿ ಕೊಠಡಿಗಳ ವ್ಯವಸ್ಥೆ ಕೂಡ ಇರುತ್ತೆ. ನೀವು ಇಲ್ಲಿ ಸ್ನಾನ ಮುಗಿಸಿದ ಮೇಲೆ ಕೊಠಡಿಗೆ ಹೋಗಿ ಅಲ್ಲಿ ರೆಡಿಯಾಗಿ ನೀವು ದೇವಸ್ಥಾನಕ್ಕೆ ಹೊರಡ್ಬೋದು. ಎಸ್, ನೆಕ್ಸ್ಟ್ ನಾವು ದೇವಸ್ಥಾನದ ಕಡೆ ಹೊರಟ್ವಿ. ಇವರೇ ನೋಡಿ ನಮ್ಮ ಶ್ರೀಕಂಠೇಶ್ವರ ಸ್ವಾಮಿ, ಅಂದರೆ ನಂಜನಗೂಡಿನ ನಂಜುಂಡೇಶ್ವರ ಸ್ವಾಮಿ. ಆ್ಯಕ್ಚುಲಿ ನನಗೆ ಶ್ರೀಕಂಠೇಶ್ವರ ಸ್ವಾಮಿ ಅಂತಲೇ ಗೊತ್ತಿರಲಿಲ್ಲ. ನಾನು ನಂಜುಂಡೇಶ್ವರ ಸ್ವಾಮಿ ಅಂತಲೇ ಕರೀತಾರೆ ಅಂದ್ಕೊಂಡಿದ್ದೆ. ಇಲ್ಲಿಗೆ ಬಂದಮೇಲೆ ಗೊತ್ತಾಗಿದ್ದು ಶ್ರೀಕಂಠೇಶ್ವರ ಸ್ವಾಮಿ ಅಂತಲೂ ಕೂಡ ಕರೀತಾರೆ ಅಂತ. ಎಸ್, ಬನ್ನಿ ಮುಂದೆ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ. ನೀವು ಹಣ್ಕಾಯಿ ಏನಾದ್ರು ತೊಗೊಳೋದಿದ್ರೆ ಇಲ್ಲೇ ತೊಗೋಬೋದು, ಮುಂದೆ ಅಷ್ಟು ಸಿಗಲ್ಲ.
ಇವತ್ತು ಗಾಂಧಿ ತಾತ ಕೂಡ ದರ್ಶನ ಮಾಡೋದಕ್ಕೆ ಬಂದಿದ್ದಾರೆ. ಮುಂದೆ ಹಾಗೆ ವಿಡಿಯೋದಲ್ಲಿ ಗಮನಿಸ್ತಾ ಇರಿ, ನಿಮಗೆ ಗಾಂಧಿ ತಾತ ಕಾಣಿಸ್ತಾರೆ. ಎಸ್ ನೋಡಿ, ಇಲ್ಲಿ ಗಾಂಧಿ ತಾತ ನಿಂತಿದ್ದಾರೆ. ಆ್ಯಕ್ಚುಲಿ ಈ ಟೈಮಲ್ಲಿ ಇಲ್ಲಿ ತುಂಬಾ ಬಿಸಿಲಿದೆ, ಕಾಲಿಡೋದು ಕೂಡ ಆಗ್ತಿಲ್ಲ, ಅಷ್ಟು ಸುಡ್ತಾ ಇದೆ. ಆದರೂ ಕೂಡ ಅವ್ರು ಈ ಥರ ನಿಂತಿದ್ದಾರೆ ಅಂತಂದರೆ ನಿಜವಾಗ್ಲೂ ಕಷ್ಟನೇ ಅದು. ದೇವಸ್ಥಾನದ ಸುತ್ತ ನೋಡೋದಕ್ಕೆ ಈ ರೀತಿ ಕಾಣಿಸುತ್ತೆ. ಅಲ್ಲಿ ಗೋಪುರ ಇದೆ ಅಲ್ವಾ, ಅಲ್ಲಿನೇ ಗರ್ಭಗುಡಿ ಬರೋದು. ನೋಡಿ, ತೇರುಗಳನ್ನೆಲ್ಲ ಇಲ್ಲೇ ನಿಲ್ಲಿಸಿದ್ದಾರೆ, ಸದ್ಯ ಕವರ್ ಮಾಡಿದ್ದಾರೆ, ನೋಡೋದಕ್ಕಾಗೋದಿಲ್ಲ. ಎಸ್, ಇದು ದೇವಸ್ಥಾನದ ಮುಖ್ಯ ಬಾಗಿಲು. ಇಲ್ಲಿಂದ ಒಳಗಡೆ ಹೋದರೆ ಈ ರೀತಿ ಕಾಣಿಸುತ್ತೆ. ಈ ಮಂಟಪದಲ್ಲಿ ಏನೋ ಪೂಜೆ ಮಾಡಿಸ್ತಾ ಇದ್ದಾರೆ ನೋಡಿ. ಸುತ್ತ ಕಲ್ಕಂಬಗಳು ಹೇಗಿದೆ, ಆಗಿನ ಕೆತ್ತನೆಗಳೆಲ್ಲ. ಸುಮಾರು ಕಲ್ಕಂಬಗಳಿದೆ ಸುತ್ತ ಎಲ್ಲ. ನೋಡಿ ದೇವಸ್ಥಾನ ಹೇಗಿದೆ. ಆಗಿನ ದೇವಸ್ಥಾನಗಳನ್ನು ನೋಡೋದೇ ಒಂದು ಖುಷಿ ಅನಿಸುತ್ತೆ. ನೋಡಿ, ಸುಮಾರಷ್ಟು ಕಲ್ಕಂಬಗಳಿಂದನೇ ಎಲ್ಲ ಪೂರ್ತಿ ದೇವಸ್ಥಾನ ಆಲ್ಮೋಸ್ಟ್ ಇರೋದೆಲ್ಲ ಕಲ್ಕಂಬಗಳಿಂದನೇ. ಹಾಗೇನೆ ಅಲ್ಲಲ್ಲೇ ಸುತ್ತ ಎಲ್ಲ ದೇವರುಗಳಿದೆ. ಗಣೇಶ, ಆಂಜನೇಯ, ಹಾಗೆಯೇ ಕೃಷ್ಣ ಎಲ್ಲ ವಿಗ್ರಹಗಳು ಇದೆ. ತುಂಬ ವಿಗ್ರಹಗಳಿದೆ. ಅದರಲ್ಲಿ ಎಷ್ಟೊಂದು ನಾವು ಕೇಳೇ ಇರಲ್ಲ ಹೆಸರುಗಳನ್ನೆಲ್ಲ, ಆ ಎಲ್ಲ ದೇವರುಗಳ ವಿಗ್ರಹಗಳು ಕೂಡ ಇದೆ ಇಲ್ಲಿ. ನಾನು ಹೊರ್ಗಡೆ ನೋಡಿದಾಗ ವೀಕ್ ಡೇಸ್ ಅಲ್ವಾ, ಅಷ್ಟು ಜನ ಇಲ್ಲ ಅಂದ್ಕೊಂಡೆ. ಬಟ್ ದೇವಸ್ಥಾನದ ಒಳಗಡೆ ಬಂದಮೇಲೆ ಗೊತ್ತಾಗಿದ್ದು ತುಂಬ ಜನ ಇದ್ದಾರೆ ಅಂತ. ಲೈನಲ್ಲಿ ನಿಂತು ಕ್ಯೂನಲ್ಲಿ ಬರಬೇಕು. ಇದು ಆ್ಯಕ್ಚುಲಿ ದೇವರ ಮುಂದೆ ಇರುವಂಥ ಒಂದು ಕಂಬ ಇದು. ಇಲ್ಲಿಂದ ಒಂದು ಬಾಗಿಲು ಇರುತ್ತೆ, ಅಲ್ಲಿಂದ ಮುಂದೆ ಹೋದ್ಮೇಲೆ ವೀಡಿಯೋ ಮಾಡೋದಕ್ಕೆ ಅವಕಾಶ ಇರಲ್ಲ, ಅಲ್ಲೆಲ್ಲ ಸೆಕ್ಯೂರಿಟಿ ಇರುತ್ತೆ. ಸೊ ಹಾಗಾಗಿ ಅಲ್ಲಿಂದ ಹೊರ್ಗಡೆ ಬಂದಮೇಲೆ ಮತ್ತೆ ಸುತ್ತ ದೇವಸ್ಥಾನದ ಸುತ್ತ ಇದು ಬರ್ತಾ ಇರೋದಿಲ್ಲಿ. ಇಲ್ಲಿ ಒಂದು ಹೆಣ್ಣು ದೇವ್ರ ದೇವಸ್ಥಾನ ಕೂಡ ಇದೆ, ಅಲ್ಲಿಗೂ ಪೂಜೆ ಆಗುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಇಲ್ಲಿ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟ್ ಬಂದ್ವಿ. ಇಲ್ಲಿ ಏನೋ ಕಲ್ಲಲ್ಲಿ ಕೆತ್ತನೆ ಇತ್ತು, ಅದನ್ನು ಕೂಡ ಒಂದು ವಿಡಿಯೋ ಮಾಡದೇ ಇರಲಿ ಅಂತ. ಎಸ್, ಇದಾಗಿತ್ತು ನಂಜನಗೂಡಿನ ಪ್ರವಾಸ. ಇದೇ ರೀತಿ ವಿಡಿಯೋಸ್ಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.